ಆಸ್ತಿಗಳ ವಿಂಗಡಣೆಗೆ ಸಂಬಂಧಿಸಿದಂತೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಹಿಂಬರಹ ಸಿಕ್ಕರೂ ನಗರಸಭೆಯಿಂದ ಯಾವುದೇ ಸ್ಪಂದನೆ ಸಿಗುತ್ತಿಲ್ಲ ಹಾಗೂ ವರ್ಷದಿಂದಲೂ ದಾಖಲೆಗಾಗಿ ಜನರು ಅಲೆಯುವಂತಾಗಿದೆ ಎಂಬ ಗಂಭೀರ ಆರೋಪಗಳು ಕೌನ್ಸಿಲರ್ಗಳಿಂದಲೇ ಕೇಳಿಬಂದಿವೆ. ದುರುದ್ದೇಶದಿಂದ ಮತ್ತು ಪ್ರತಿಷ್ಠೆಯಿಂದಾಗಿ 25ರಿಂದ 30 ಕಡತಗಳು ವಿಲೇವಾರಿಯಾಗದೆ ಉಳಿದುಕೊಂಡಿರುವ ಬಗ್ಗೆ ಸದಸ್ಯರು ಕಿಡಿಕಾರಿದಲ್ಲದೆ ಸಮಸ್ಯೆಯ ಗಂಭೀರತೆಯನ್ನು ಜಿಲ್ಲಾಧಿಕಾರಿಗಳ ಮುಂದಿಟ್ಟು ನೀವೇ ಸರಿಪಡಿಸಬೇಕೆಂದು ಕೋರಿದರು. ಆಡಳಿತ ಮಂಡಳಿ ಇಲ್ಲದ ನಗರಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ಸಾಮಾನ್ಯ ಸಭೆ ನಡೆಯಿತು. ಬಹುತೇಕ ಎಲ್ಲ ಕೌನ್ಸಿಲರ್ಗಳು ಮತ್ತು ಹೊಸದಾಗಿ ಸರ್ಕಾರದ ನಾಮನಿರ್ದೇಶಿತ ಸದಸ್ಯರು ಸಭೆಗೆ ಹಾಜರಾಗಿದ್ದರು. ವಿಷಯ ಪ್ರಸ್ತಾಪಿಸಿದ ಕೆಎಸ್ ರಮೇಶ್, ಏಕನಿವೇಶನಕ್ಕೆ ಸಂಬಂಧಿಸಿದ ಕಡತಗಳನ್ನು ನಗರಸಭೆ ಹಿಂದಕ್ಕೆ ಕಳಿಸುತ್ತಿದ್ದು ಸಮಸ್ಯೆ ಬಿಗಡಾಯಿಸಿದೆ. ಮೂಡಾ ಅಧ್ಯಕ್ಷರೇ ಕೌನ್ಸಿಲರ್ ಆಗಿರುವುದರಿಂದ ಈ ಸಮಸ್ಯೆಯನ್ನು ಸುಲಭವಾಗಿ ಬಗೆಹರಿಸಬಹುದು ಎಂದರು.
ಸರ್, ಅಲ್ಲಿ ಏನಾಗ್ತದೆ, ಸಾರ್ವಜನಿಕರು ಏಕನಿವೇಶನಕ್ಕಾಗಿ ಹೋದರೆ ಅಲ್ಲಿ ಕೊಡ್ತಾ ಇಲ್ಲ ಸರ್, ಹಿಂಬರಹನೂ ಕೊಡ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ ಹಾವು ಸಾಯಬಾರ್ದು ಕೋಲು ಮುರಿಯುವ ರೀತಿಯಲ್ಲಿ ಒಂದು ವ್ಯವಹಾರ ನಡೀತಾ ಇದೆ. ಅವನಿಗೆ ಇಲ್ಲಿಯೂ ದಾಖಲಾತಿ ಆಗೋದಿಲ್ಲ, ಅಲ್ಲಿಯೂ ದಾಖಲಾತಿ ಆಗ್ತಾ ಇಲ್ಲ. ಸೊ ಹಾಗಾಗಿ ನೇರವಾಗಿ ನಮ್ಮ ಮಾನ್ಯ ಅಧ್ಯಕ್ಷರು ಮತ್ತು ಜಿಲ್ಲಾಧಿಕಾರಿಗಳು, ತಾವುಗಳು ಇವತ್ತಿನ ಅಧ್ಯಕ್ಷರು ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ನಮಗೆ ಏಕನಿವೇಶನಕ್ಕೆ ಒಂದು ಹಿಂಬರ ನಮ್ಮ ವ್ಯಾಪ್ತಿಯಲ್ಲೇ, ನಗರಸಭಾ ವ್ಯಾಪ್ತಿಯಲ್ಲೇ ನೀವು ಇದನ್ನು ಪರಿಹರಿಸಿಕೊಳ್ಳಿ ಅಂತ ಹೇಳಿ ಒಂದು ಹಿಂಬರ ಕೊಡ್ಲಿಕ್ಕೆ ಹೇಳಿ ಸರ್. ಆಗ ನಮಗೆ ಕೆಲಸ ಮಾಡಲಿಕ್ಕೆ ಸುಲಭ ಆಗ್ತದೆ. ಸಾರ್ವಜನಿಕ ತುಂಬ ಜನ ಇವತ್ತು ಅದಕ್ಕಾಗಿ ಒದ್ದಾಡ್ತಿದ್ದಾರೆ ಸರ್. ಜಾಗ ತಗೊಂಡಿದ್ದಾರೆ, ವ್ಯವಸ್ಥೆಗಳಿದೆ, 94 ಸೇರಿ ಎಲ್ಲವೂ ಆಗಿದೆ, ಇವರು ಏಕನಿವೇಶನ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಇದೊಂದು ಪತ್ರ ಅಲ್ಲಿಂದ ಬಂದು ಯಾರು ಕೊಡ್ತಾರೆ, ಇಲ್ಲ ಕೊಡ್ಲಿಕ್ಕೆ ಸಾಧ್ಯ ಆದರೆ ಏಕನಿವೇಶನೇ ಕೊಡಲಿ, ನಮಗೇನು ಅದರಲ್ಲಿ ತಕರಾರಿಲ್ಲ.
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ, ಹಿಂದೆ ಎಲ್ಲ ಕೊಟ್ಟಿದ್ದಾರೆ.
ಅದೇ ಆದ್ರಿಂದ ಪ್ರತಿಯೊಬ್ಬರಿಗೂ ಅನ್ವಯ ಆಗಂತ ಒಂದೇ ರೀತಿಯಲ್ಲಿ ಮಾಡಬೇಕು. ಕೆಲವರು ಹಿಂಬರ ಕೊಡ್ತಾರೆ, ಆ ಹಿಂಬರದಲ್ಲಿ ಅರ್ಥನೇ ಅಂದ್ರೆ ಇಲ್ಲಿಯೂ ಕೂಡ ದಾಖಲಾತಿ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ, ಅವರು ಕೂಡ ದಾಖಲಾತಿ ಆ ರೀತಿಯ ಕಾನೂನು ರೀತಿಯಲ್ಲಿ ಕ್ರಮವನ್ನು ಕಾನೂನು ಏನು ಹೇಳುತ್ತೆ ಇದನ್ನೇ ಹೇಳುತ್ತೆ, ಏಕನಿವೇಶನೇ ಕೇಳುತ್ತೆ.
ಕಾನೂನು ರೀತಿ ಮಾಡಿ ಅಂತ ಕೊಡಿ, ಮಾಡಬೇಡಿ.
ಸೊ ಹಾಗಾಗಿ ದಯವಿಟ್ಟು ಒಂದು ಸ್ಪಷ್ಟತೆ ಇರುವಂಥ ಒಂದು ಹಿಂಬರಹ ಕೊಡುವಂಥ ವ್ಯವಸ್ಥೆಯನ್ನು ತಾವುಗಳು ಮಾಡಬೇಕು. ಮಾನ್ಯ ಅಧ್ಯಕ್ಷರನ್ನು ನಾವು ಎಲ್ಲರ ಸಾರ್ವಜನಿಕರ ಪರವಾಗಿ, ಮಡಿಕೇರಿ ಸಾರ್ವಜನಿಕರ ಪರವಾಗಿ ನಾವು ಅಧ್ಯಕ್ಷರನ್ನಲ್ಲಿ ಮನವಿ ಮಾಡ್ತೇವೆ. ಇದಕ್ಕೊಂದು ಕ್ರಮವನ್ನು ನಾವು ನಿಮ್ಮ ಸಭೆಯಲ್ಲಿಟ್ಟು ಒಂದು ಕ್ರಮ ವಹಿಸಿ.
ಈ ವೇಳೆ ಎದ್ದು ನಿಂತ ಅಮೀನ್ ಮೌಸಿನ್, ನಗರಸಭೆಯು ಇಲ್ಲ ಸಲ್ಲದ ನಿಯಮಗಳನ್ನು ಹೇರುತ್ತಿದ್ದು ಅನುಮತಿ ನೀಡುತ್ತಿಲ್ಲ ಎಂದು ಆರೋಪಿಸಿದರು. ಕೋರ್ಟಿನಲ್ಲಿ ಇತ್ಯರ್ಥವಾದ ಅನೇಕ ಪ್ರಕರಣಗಳನ್ನು ಉಲ್ಲೇಖಿಸಿದ ಅಮೀನ್ ಮೌಸಿನ್, ಅಧಿಕಾರಿಗಳು ಹಳೆಯ ದಾಖಲಾತಿಗಳನ್ನು ಕೇಳಿದರೆ ಎಲ್ಲಿಂದ ತರೋಣ ಎಂದು ಪ್ರಶ್ನಿಸಿದರು. ನಿಮ್ಮ ಹಂತದಲ್ಲೇ ಸಿಂಗಲ್ ಲೇಔಟ್ ಮಾಡಬಹುದು ಎಂದು ಮೂಡಾ ಹೇಳಿದರೂ ನಗರಸಭೆ ಅದಕ್ಕೆ ಸೊಪ್ಪು ಹಾಕುತ್ತಿಲ್ಲ. ನಗರಸಭೆಯ ಈ ಇಬ್ಬಗೆ ನೀತಿಯಿಂದ ತಂದೆಯ ಆಸ್ತಿ ಮಗನಿಗೆ ಅಥವಾ ತಾಯಿಯ ಆಸ್ತಿ ಮಗಳಿಗೆ ಸಿಗುತ್ತಿಲ್ಲ ಎಂಬ ಪ್ರಕರಣಗಳನ್ನು ಉಲ್ಲೇಖಿಸಿದರು.
ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಈ ಹಿಂದೆ ಕೆಲವರಲ್ಲಿ ಹಿಂಬರಹವನ್ನು ಕೊಟ್ಟು ನಿಮ್ಮ ಹಂತದಲ್ಲೇ ಮಾಡಿ ಅಂತ ಕಳಿಸಿದ್ರು.
ಕೊಟ್ಟಿದ್ದಾರೆ. ಅದು
ಕಳಿಸಿದ ಮೇಲೆ ಪುನಃ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪುನಃ ಇವರು ಒಂದು ಲೆಟರ್ ಮಾಡ್ತಾರೆ, ಇಂತಿಂಥ ಸೆಕ್ಷನ್, ಇಂತಿಂಥ ಆ್ಯಕ್ಟು, ಇಂತಿಂಥ ಸರ್ಕ್ಯುಲರ್ ನಂಬರ್ ಎಲ್ಲ ಹಾಕಿ ಸಿಗಬಾರದ ರೀತಿಯಲ್ಲಿ ಒಂದು ಅವರಿಗೆ ಒಂದು ಕಳಿಸೋದು.
ಪ್ಲ್ಯಾನು ಅಪ್ರೂವ್ ಕೊಟ್ಟಿದ್ದಾರೆ ಸರ್.
ಅಲ್ಲಿ ಕಳಿಸಿದ ಮೇಲೆ ಈ ಎಲ್ಲ ನೋಟಿಫಿಕೇಶನ್ ಸರ್ಕ್ಯುಲರ್ಸ್ ಏನಿದೆ ಸರ್, ಅದು ಪ್ರಾಧಿಕಾರ ನಗರ ಮತ್ತು ಗ್ರಾಮೀಣ ಯೋಜನೆ ಕಾಯ್ದೆ ಅವರ ಅಧ್ಯಕ್ಷತ್ವ ಅವ್ರಿಗೂ ಹೋಗಿರ್ತದೆ, ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೂ ಹೋಗಿರ್ತದೆ, ನಮ್ಮಲ್ಲೂ ಹೋಗಿರ್ತದೆ. ನಂತರ ಪುನಃ ಅವ್ರು ಲೆಟರ್ ಕಳಿಸ್ತಾರೆ. ಲೆಟರ್ ಕಳಿಸೋದ್ರಲ್ಲಿ ಅದರಲ್ಲಿ ಹಿಂಬರದಲ್ಲಿ ಸ್ಪಷ್ಟವಾಗಿ ಬರೀತಾರೆ, ನಿಮ್ಮ ಹಂತದಲ್ಲಿ ಮಾಡಿ ಅಂತ. ಮಾಡಿದ ಮೇಲೆ ಪುನಃ ಎಲ್ಲಿ ಕಳಿಸೋದು? ಲೀಗಲ್ ಒಪಿನಿಯನ್ ಕಳಿಸೋದು, ಪುನಃ DMAಗೆ ಬರೆಯೋದು, ಪುನಃ ಇವರಿಗೆ ಬರೆಯೋದು, ಯಾರು ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಬರೆಯೋದು. ಉದ್ದೇಶ ಏನು ನಾನು ಕೇಳೋದು? ಈಗ ಅಲ್ಲಿಂದ ಹಿಂಬರ ಕೊಟ್ಟಿರೋ ಕಾಪಿ ನನ್ನ ಹತ್ರ ಇದೆ, ನಾ ಬೇಕಾದ್ರೆ ಪ್ರೊಡ್ಯೂಸ್ ಮಾಡ್ತೀನಿ. ಅದನ್ನ ಇಟ್ಟುಬಿಟ್ಟು ಆಕ್ಚುಲಿ ಸ್ಪೆಸಿಫಿಕೇಶನ್ ಯಾವುದಾದ್ರೂ sale deed, partition deed, release deed, gift deed ಆದರೆ ನಮ್ಮ ಸೆಕ್ಷನ್ 113 ಪ್ರಕಾರ ನಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡಬೇಕು. ಅವ್ರು ಯಾವುದು ಏಕನಿವೇಶನ ಕೇಳಬಾರ್ದು, ಬಹುನಿವೇಶನ ಕೇಳಬಾರ್ದು ಕಾನೂನು ಪ್ರಕಾರ. ಹೈಕೋರ್ಟ್ದು ಆರ್ಡರ್ಸ್ ಇದೆ sir. High court writ petition ಸಂಖ್ಯೆಯನ್ನು ನಾನು ಕೋಟ್ ಮಾಡ್ತೀನಿ, ಅದು ರೆಸೊಲ್ಯೂಷನ್ ಅಲ್ಲಿ ಬರ್ಕೊಳ್ಳಿ, ಯಾಕಂದ್ರೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಇದರಿಂದ. ಸರ್, ನಾನು Lakshmi B versus deputy commissioner writ petition number 137/2008 ಅದರಲ್ಲಿ ಸ್ಪಷ್ಟವಾಗಿ ಹೇಳಿದೆ, ನೀವು ಏಕನಿವೇಶನ ಬಹುನಿವೇಶನ ಈ ಹಂತದಲ್ಲಿ ಕೇಳಬಾರ್ದು, ಒಂದು ಡೀಡ್ ಆದ ತಕ್ಷಣ ಇಮಿಡಿಯೇಟ್ 113 ನಿಮ್ಮ ರಿಜಿಸ್ಟರ್ ಕಾಲಮಿಗೆ ಎಂಟ್ರಿ ಮಾಡಬೇಕು ಅಂತ ಕೋರ್ಟ್ ಹೇಳಿದೆ.
ಅಕ್ರಮ ಸಕ್ರಮ ಬೇರೆ.
ಅದೇ ರೀತಿಯಲ್ಲಿ Karnataka high court Suraj Kumar Jain versus department of town and country planning, ಅದು 4.5 ಸೆಂಟಲ್ಲಿ 2.5 ಸೆಂಟ್ ಅವ್ರು ಪಾರ್ಟಿಷನ್ ಮಾಡ್ತಾರೆ sir.
Number ಹೇಳಿ.
Writ petition number 1921/2022, local body LB-RES, ಅದೊಂದು ಮೆನ್ಷನ್ ಮಾಡುತ್ತೆ ಸರ್. ಅದೇ ರೀತಿಯಲ್ಲಿ Shrimati Jyothi J Shenoy versus department of town and country planning 4/1/2024ಕ್ಕೆ ಮೊನ್ನೆ ಜಡ್ಜ್ಮೆಂಟ್ ಕೊಟ್ಟಿದೆ ಸರ್. ಅದರಲ್ಲೂ writ petition number 19538/2022 ಪ್ರಕಾರ ನೀವು 113 ಪ್ರಕಾರ ನೀವು ಖಾತೆ ಅವರಿಗೆ ರಿಜಿಸ್ಟರ್ ಮಾಡಿ ಅವರಿಗೆ ಖಾತೆ ಮಾಡಿಕೊಡ್ಬೇಕು. ಏಕನಿವೇಶನ ಈ ಹಂತದಲ್ಲಿ ಕೇಳಬಾರ್ದು. At the time of construction ನೀವು ಸಂಬಂಧಪಟ್ಟ ಇಲಾಖೆಯಿಂದ ಕೇಳಿ, ಈಗ ಆ ಡೀಡ್ ಮೇಲೆ ನೀವು ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿದೆ ಸರ್.
ಈ ಬಗ್ಗೆ ಮಾತನಾಡಿದ ಕೌನ್ಸಿಲರ್ ಹಾಗೂ ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ನಗರಸಭೆಯ ನೀತಿಯಿಂದ ಜನರಿಗೆ ತೊಂದರೆಯಾಗುತ್ತಿದ್ದು, ಹಳೆಯ ಪ್ರಕರಣಗಳಿಗೂ ನಗರಸಭೆಯಿಂದಲೇ ದಾಖಲಾತಿ ನೀಡಬೇಕು. ಈ ಗಂಭೀರ ಸಮಸ್ಯೆಯನ್ನು ಶೀಘ್ರ ಇತ್ಯರ್ಥಪಡಿಸಿ ಎಂದು ಜಿಲ್ಲಾಧಿಕಾರಿ ಅವರನ್ನು ಕೇಳಿದರು.
ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರಿಗೂ ಸ್ವಲ್ಪ ಕಂಪ್ಲೇಂಟ್ಗಳು ಬರ್ತಾ ಇದೆ, ನಗರಸಭೆಗೆ ಭಾಳ ಹೆಚ್ಚಿನ ಮಟ್ಟದಲ್ಲಿ ಬರ್ತಿದೆ ಸರ್. ತಾವು ಇವ್ರು ನಮ್ಮ ಸ್ನೇಹಿತರು ಹೇಳಿದಾಗೆ ನಗರಸಭೆಯಿಂದ ಇದಕ್ಕೆ ಕಳಿಸ್ತಾರೆ. ಅಲ್ಲಿ ಮೂಡಾ ಅಪ್ರೂವ್ಡ್ ಪ್ಲಾನ್ಸ್ ಏನಿದೆ ಅದಕ್ಕೆ ನಮಗೆ ಒಂದು ಒಪಿನಿಯನ್ ಕೊಡ್ಲಿಕ್ಕೆ ಅವಕಾಶ ಇದೆ ಸರ್, ಅದಕ್ಕೆ ಕೊಡ್ತಾ ಇದ್ದಾರೆ ಈ ಥರ ಮಾಡುವಂತ ಹೇಳಿದ್ರೆ. ಅದು ಮೂಡಾ ಅಪ್ರೂವ್ಡ್ ಪ್ಲಾನ್ಸ್ ಇಲ್ಲದಿರುವಂಥದ್ದು ಯಾವುದು ಹಳೆ ಖಾತೆಗಳನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಅದು ನಿಮ್ಮ ಹಂತದಲ್ಲಿ ಮಾಡ್ಕೊಳ್ತಾನೆ ಕೊಡಿ, ಏನು ಕೊಡಬೇಡಿ ಅಂತ ನಾವು ನಗರಸಭಾ ಪ್ರಾಧಿಕಾರದಿಂದ ಕೊಡ್ತಾ ಇಲ್ಲ. ಬಟ್ ಅದನ್ನು ಬಂದಾಗ ಇಲ್ಲಿ ಪ್ರಾಬ್ಲಮ್ ಏನಾಗ್ತದೆ ಸರ್, ಒಂದೊಂದು ಅಧಿಕಾರಿಗಳು ಒಂದೇ ಕಾನೂನನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಸರ್. ಇದಕ್ಕೆ ಮುಂಚೆ ಆಗಿದೆ. ಮತ್ತೆ ನಮ್ಮಲ್ಲಿ ನಗರ ಪ್ರಾಧಿಕಾರದಿಂದ ಯಾವಾಗ ನಿಮ್ಮ ಹಂತದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಅದನ್ನು ಕೊಟ್ಟಿರೋ ಉದಾಹರಣೆಗಳು ಇದೆ, ರೆಕಾರ್ಡ್ಸ್ ಇದೆ, ಅದನ್ನ ಕೊಡ್ಲಿಕ್ಕೆ ಅವಕಾಶ ಇದೆ ಸರ್. ಈಗ ಅಮೀನ್ ಮೈಸೂರು ಹೇಳಿದಾಗ ಎಷ್ಟು ಡೀಟೇಲ್ ಆಗಿ ಹೇಳಿದಾಗೆ ಅದನ್ನೊಂದು ದಯವಿಟ್ಟು ತಾವು ಇದು ಮಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ರೆ ಸಾಕಷ್ಟು
ಡೆಪ್ಯೂಟಿ ಮಾಡಿದ್ದಾರೆ.
ಸರ್, ಈಗ ಸರ್, ಇಲ್ಲಿ ಮಡಿಕೇರಿ ನಗರದಲ್ಲಿ
ದೊಡ್ಡ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಸರ್ ನಗರದಲ್ಲಿ.
ದುರುದ್ದೇಶ ಮತ್ತು ಪ್ರತಿಷ್ಠೆಯಿಂದಾಗಿ 25ರಿಂದ 30 ಫೈಲ್ಗಳು ಪೆಂಡಿಂಗ್ ಆಗಿವೆ ಎಂದು ಆಮೀನ್ ಮೊಹಸಿನ್ ಆರೋಪಿಸಿದರು. ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಎಂದು ಕೋರಿದ ಅವರು, ನಗರಸಭೆ ಪದೇ ಪದೇ ಬರೆಯುವ ಹಿಂಬರಗಳಿಗೆ ಮೂಡಾ ಆಕ್ಷೇಪ ವ್ಯಕ್ತಪಡಿಸುತ್ತಲೇ ಇದೆ, ಎಚ್ಚರಿಕೆಯನ್ನು ನೀಡಿದೆ. ಎಂತಹ ನಾಚಿಕೇಡು ಎಂದು ಆಮೀನ್ ಮೊಹಸಿನ್ ಹೇಳಿದರು.
ಇನ್ನೂ ಸಮೇತ ಅದು ಅಕ್ಕ ತಂಗಿ ಅದನ್ನ ಪಾರ್ಟಿಷನ್ ಮಾಡ್ಕೊಂಡಿರೋದು, ಅದನ್ನು ಸಹ ಪೆಂಡಿಂಗ್ ಇಟ್ಟಿದ್ದಾರೆ. MG Venkatesh ಅವರು ಗಿಫ್ಟ್ ಡೀಡ್ ಮಾಡಿದ್ದು 2.5 ಸೆಂಟ್ 19/1/2024. ಇದೊಂದು ಸಂಕ್ಷಿಪ್ತವಾಗಿ ಹೇಳಿ ಸರ್, ಇಲ್ಲಿ ಹೆಚ್ಚು ಕಮ್ಮಿ 25-30 ಫೈಲ್ ಈ ರೀತಿ ಪೆಂಡಿಂಗ್ ಇದೆ. ಪ್ರತಿಷ್ಠೆ ಸರ್, ಬೇರೆ ಏನಲ್ಲ. ಸುಮ್ಮನೆ ಚರ್ಚಿಸಿ ಅಂತ ಬರೆಯೋದು, ಬಡವರಿಗೆ ತೊಂದರೆ ಮಾಡೋದು. ಆ ಫೈಲ್ ಬಂದ ತಕ್ಷಣ ಚರ್ಚಿಸಿ ಚರ್ಚಿಸಿ ಇದು ಬರೆದು ವರ್ಷಾನುಗಟ್ಟಲೆ ಫೈಲನ್ನು ಇಟ್ಕೊಳ್ಳೋದು. ಇದರಲ್ಲಿ ಈ ಹಿಂದೆ ಈ ವಿಭಜನೆ 2017ಕ್ಕೆ ಈ ಸರ್ಕ್ಯುಲರ್ ಬಂದ ಮೇಲೆ ಈ ವಿಭಜನೆ ಮೇಲೆ ಅವರು ಖಾತೆ ಮಾಡಿಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಯಾಕೆ ಮಾಡೋದು? ದುರುದ್ದೇಶ ಇದೆ ಸರ್. ಸಮ್ ಅವರಲ್ಲಿ ಇಲ್ will intentions ಇದೆ, ಮೆನ್ಸ್ರಿಯ ಥಿಂಕಿಂಗ್ ಇದೆ ಸರ್. ಇದನ್ನ ಬಹಳ ಸೀರಿಯಸ್ ಆಗಿ ಸರ್, ಇದೀಗ ನಗರ ಅವ್ರನ್ನ ಮೂಡದವ್ರನ್ನ ಇವತ್ತು ಕಳಿಸ್ಬೇಕಾಗಿತ್ತು. ಅವರು ಇದಕ್ಕೆ ಕರೆಕ್ಟಾಗಿ ಸ್ಪಷ್ಟೀಕರಣ ಕೊಡ್ತಾ ಇದ್ರು. ಇವತ್ತು ಮೀಟಿಂಗ್ ಅವ್ರು ಬಂದ್ರೆ ಕ್ಲಿಯರ್ ಆಗ್ತಾ ಇತ್ತು. ಅವರ ಅಧಿಕಾರಿಗಳು ಬಂದ್ರೆ ಅವರು ಲೆಟ್ರಲ್ಲಿ ಹೇಗೆ ಬರ್ದಿದ್ದಾರೆ ಸರ್, ಇನ್ನು ಈ ರೀತಿಯ ಪತ್ರಗಳನ್ನ ನಮಗೆ ಬರೆದು ತೊಂದರೆ ಮಾಡಬೇಡಿ ಅಂತ ಬರೀತಾರೆ, ಪುನಃ ಬರೀತಾರೆ. ಯಾರಿಗೆ ನಾಚಿಕಿಲ್ಲ ಗೊತ್ತಿಲ್ಲ, ಇದು ಯಾರಿಗೆ ಮುಖ ಅವ್ರು ಬೈದು ಕಳಿಸ್ತಾರೆ. ನಮ್ಮ PD project director ಹೇಳಿದ್ರು, ನೀವು ಮೇಲಾಧಿಕಾರಿಗೆ ಬರೆದು ನೀವು ಮೂಡಕ್ಕೆ ಕಳಿಸುವಾಗ ಇಲ್ಲಿದ್ದಂತಹ ಖಾತೆ ನಮ್ಮಲ್ಲಿ ಏನು ಜಮಾಬಂದಿ ಇದೆ, ನಮ್ಮಲ್ಲಿ ಏನು ಖಾತೆ ಇದೆ, ಇದನ್ನ ಅವರ ಗಮನಕ್ಕೆ ತರೋದಿಲ್ಲ. ಆಗ ಇದನ್ನ ತರದೆ ಅಲ್ಲಿ ಏನ್ ಮಾಡೋದು, ಅವರಿಗೆ ಗೊಂದಲಕ್ಕೆ ಹಾಕೋದು. ಪ್ರಾಜೆಕ್ಟ್ ಡೈರೆಕ್ಟರ್ ಮೊನ್ನೆ ಹಿಂಬರ ಲೆಟರ್ ಕೊಟ್ಟಿದ್ದಾರೆ ಸರ್, ನೀವು ಸುಮ್ಮನೆ ನಿಮ್ಮ ಹಂತದಲ್ಲಿ ಮುಗಿಸುವ ವಿಚಾರಗಳನ್ನ DMAಗೆ, ಪ್ರಾಜೆಕ್ಟ್ ಡೈರೆಕ್ಟ್ಗೆ, ಸರ್ಕಾರಕ್ಕೆ ಬರೆದು ಗೊಂದಲ ಮಾಡ್ತಾ ಇದ್ದೀರಿ, ನಿಮ್ಮ ಹಂತದಲ್ಲಿ ಖಾತೆ ಮಾಡಿಕೊಡ್ಬೋದು ಅಂತ ಬರವಣಿಗೆ.
ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಲಾಗುವುದು ಎಂದು ಹೇಳಿದ ಜಿಲ್ಲಾಧಿಕಾರಿ ವೆಂಕಟರಾಜ್, ಮೂಡಾ ಅಧಿಕಾರಿಗಳನ್ನು ಸಂಪರ್ಕಿಸಿ ಕಾನೂನು ಪ್ರಕಾರ ಪ್ರಕರಣವನ್ನು ಇತ್ಯರ್ಥಪಡಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಹೇಳಿದರು.